ದಾಂಡೇಲಿಯ ಗಾಂಧಿನಗರದಲ್ಲಿ ಶಾಲೆಗೆ ಹೋಗಿ ಹಿಂದಿರುಗಿ ಬರುತ್ತಿದ್ದಾಗ ಬಾಲಕನಿಗೆ ಕಚ್ಚಿದ ಬೀದಿ ನಾಯಿಗಳು, ಗಾಯ. ಶಾಲೆ ಮುಗಿಸಿ ಮಧ್ಯಾಹ್ನ ಮನೆಗೆ ಬರುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ಬೀದಿ ನಾಯಿಗಳು ದಾಳಿ ನಡೆಸಿ ಬಾಲಕನೋರ್ವನಿಗೆ ಕಚ್ಚಿದ ಘಟನೆ ಇಂದು ಶನಿವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ದಾಂಡೇಲಿಯ ಗಾಂಧಿನಗರದಲ್ಲಿ ನಡೆದಿದೆ. ಸ್ಥಳೀಯ ಗಾಂಧಿನಗರದ ನಿವಾಸಿ ಹಾಗೂ ಗಾಂಧಿನಗರದ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯ ಎರಡನೇ ತರಗತಿಯ ವಿದ್ಯಾರ್ಥಿ ಸುಶಾಂತ್ ಎಂಬಾತನೇ ಬೀದಿ ನಾಯಿಗಳ ದಾಳಿಗೊಳಗಾಗಿ ಗಾಯಗೊಂಡ ಬಾಲಕನಾಗಿದ್ದಾನೆ. ಬೀದಿ ನಾಯಿಗಳು ದಾಳಿ ಮಾಡುತ್ತಿರುವುದನ್ನು ದೂರದಿಂದ ಗಮನಿಸಿದ ಸ್ಥಳೀಯರು ಓಡೋಡಿ ಬರುವಷ್ಟರೊಳಗಡೆ ಬಾಲಕನಿಗೆ ಕಚ್ಚಿ ಗಾಯ ಮಾಡಿದೆ. ತಕ್ಷಣವೇ ಬಾಲಕನಿಗೆ ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಯನ್ನು ನೀಡಲಾಗಿದೆ. ಗಾಂಧಿನಗರ ಸೇರಿದಂತೆ ನಗರದ ಬಹುತೇಕ ಕಡೆಗಳಲ್ಲಿ ಬೀದಿ ನಾಯಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದ್ದು, ಇವುಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯ ಸಾರ್ವಜನಿಕರು ಕೂಡ ನಗರಸಭೆ ಹಾಗೂ ಪಶುವೈದ್ಯ ಇಲಾಖೆಗೆ ಮನವಿಯನ್ನು ಮಾಡಿದ್ದಾರೆ. ಇತ್ತೀಚಿನ ಕೆಲವು ತಿಂಗಳುಗಳಿಂದ ಬೀದಿ ನಾಯಿಗಳಿಂದ ಸಾಕಷ್ಟು ತೊಂದರೆಯಾಗುತ್ತಿರುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು.
ಎಲ್ಲಿ ನಾಯಿ ಕಡಿತ ಹೇಳು.
ಸಾಲಿನ ಬರೋ ಮತ್ತೆ ಗೌರಕ್ಕ ಹೊಡಿದ್ಲ. ಆಮ್ಯಾಗ ನಾ ಮನೆಗೆ ಹೋದೆ. ಆಮೇಲೆ ಮಮ್ಮಿ ಬಂದಳಂತ ಅಮ್ಮ ಅಂದಿಲ್ಲ. ಆವಾಗ ಬಂದ್ ಬರತ್ತಿದೆ ಜಲ್ದಿ. ಅವಾಗ ಅದು ಬಿಳಿ ನಾಯಿ ಇಲ್ಲಿ ಕಡಿತ.
ರಕ್ತ ತೊಳೆದಿದೆ ನೋಡಿ ನೋಡಿ ನೋಡಿ, ಎಲ್ಲ ಹಿಡ್ದ ನೋಡ್ದೆ ನೋಡಿ.
ನಾಯಿಗಳ್ದು ಹುಳ ಭಾಳ ಆಗೈತ್ರಿ. ಸಣ್ಣ ಸಣ್ಣ ಹುಡುಗರು ಓಡಾಡಕ್ ಆಗವಲ್ತ. ಸಾಲಿಗೆ ಹೋಗೋ ಬರೋ ಹುಡುಗರ. ಈಗ ಹುಡುಗನ್ಗ ನಾಯಿ ಕಡ್ದೈತ್ ನೋಡ್ರಿ.
ಓಣ್ಯಾಗ ಸಣ್ಣ ಸಣ್ಣ ಮಕ್ಕಳು ಅಂತ ಹೇಳ್ರಿ.
काय करायचं?
बच्चे साल को जाना बोले तो बच्चा को आगे छोड़ रहे नहीं बा कुत्ते हैं, वो कुत्ते को क्या भी इलाज करो तुम्हें।